ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತೊಂದು ಮೆಣಸಿನಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಮೆಣಸಿನಕಾಯಿ ಬಜ್ಜಿ ಮಾಡಲಿಕ್ಕುಂಟು ಅವರೆಲ್ಲ ಈ ನನ್ನ ರೆಸಿಪಿಯನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಈ ರೆಸಿಪಿಗೊಂದು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆಯೇ ಈ ರೆಸಿಪಿಯನ್ನು ನೀವು ಯಾವ ರೀತಿ ಮಾಡಿದ್ದೀರಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ನೋಡುವ ಈ ಮೆಣಸಿನಕಾಯಿ ಪುಡಿಯನ್ನು ಯಾವ ರೀತಿ ಮಾಡುವುದಂತ. ಮೊದಲಿಗೆ ಒಂದು ಪಾತ್ರೆಯನ್ನು ತೆಗೆದುಕೊಳ್ಬೇಕು. ನಂತರ ಅದಕ್ಕೆ ಈ ರೀತಿಯಾದ ಒಂದು ಈ ಹಿಟ್ಟನ್ನು ಇದರಲ್ಲಿ ಹಾಕಿ ಸೋಸಬೇಕು ನೋಡಿ. ಯಾಕಂದರೆ ಇದರಲ್ಲಿ ಯಾವುದೇ ಥರದ ಲಮ್ಸ್ ಉಳಿಬಾರ್ದು. ಅದಕ್ಕೋಸ್ಕರ ಒಂದೂವರೆ ಕಪ್ನಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಹಾಕಿದ್ದೇನೆ ನೋಡಿ. ಈಗ ನೋಡಿ, ಕರೆಕ್ಟಾಗಿ ಒಂದು ಕಡಲೆ ಹಿಟ್ಟು ಉಂಟು ಇದರಲ್ಲಿ. ಇದರ ಯಾವುದೇ ರೀತಿಯ ಲಮ್ಸ್ ಇಲ್ಲ. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಂತರ ಒಂದು ಎರಡು ಚಮಚದಷ್ಟು ಮೆಣಸಿನ ಹುಡಿ ಹಾಕುವ. ಖಾರ ನಿಮಗೆ ಎಷ್ಟು ಬೇಕು ಅಂತ ಅಂದಾಜಲ್ಲಿ ಹಾಕಿ. ನಾನೊಂದು ಎರಡು ಚಮಚ ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹುಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಓಂ ಕಾಳನ್ನು ಹಾಕಿ. ಈಗ ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ಬೋದು ಅಥವಾ ಒಂದು ಸ್ಪೂನ್ನ ಚ ಸಹಾಯದಿಂದ ಕೂಡ ಮಿಕ್ಸ್ ಮಾಡ್ಬೋದು. ಈಗ ಇದಕ್ಕೆ ನೀರನ್ನು ಹಾಕಬೇಕು. ನೀರು ತುಂಬ ತೆಳು ಆಗಬಾರ್ದು. ಇದು ನೀರು ಹಾಕುವಾಗ ಸ್ವಲ್ಪ ಅಂದಾಜಲ್ಲಿ ಹಾಕಿ. ಈ ಮೆಣಸನ್ನು ಹೀಗೆ ಉದ್ದಕ್ಕೆ ಅರ್ಧ ಭಾಗದಷ್ಟು ಕಟ್ ಮಾಡಿದ್ದೇನೆ ಈ ರೀತಿಯಾಗಿ. ಇದನ್ನು ನಾವು ಈ ಕಡಲೆ ಹಿಟ್ಟಿನ ಹಿಟ್ಟಲ್ಲಿ ಹೀಗೆ ನೆನೆಸಬೇಕು. ಈ ಮಸಾಲೆ ಇದರ ಒಳಗೆ ಹೋಗುವ ತನಕ ನೋಡಿ ಈ ರೀತಿಯಾಗಿ ನೆನೆಸಿಡಬೇಕು.
ಈಗ ಎಣ್ಣೆ ಕಾಯಿಸಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈ ಮೆಣಸಿನ ಮಿಕ್ಸ್ ಆಗಿರುವ ಕಡಲೆ ಹಿಟ್ಟಲ್ಲಿ ಮಿಕ್ಸ್ ಆಗಿರುವ ಈ ಒಂದು ಬಿಡಬೇಕು ಇದರಲ್ಲಿ. ಈಗ ನೋಡುವ, ಒಂದೊಂದೇ ಮೆಣಸಿನ ಪುಡಿಯನ್ನು ಇದರಲ್ಲಿ ಬಿಡುವ ಎಣ್ಣೆಯಲ್ಲಿ. ನೋಡಿ, ಇದು ಗೋಲ್ಡನ್ ಬ್ರೌನ್ ಬಂದ ಕೂಡಲೇ ಈ ರೀತಿಯಾಗಿ ತೆಗಿಬೇಕು.